Guys, ನಿಮಗೆ ಗೊತ್ತಿರೋ ಪ್ರಕಾರ ನಾನು 100 ಡೇಸ್ vlogging challenge ತೊಗೊಂಡಿದ್ದೀನಿ. ಸೊ ಅದರಲ್ಲಿ ಇಲ್ಲಿವರೆಗೂ ನಾನು 80 ವಿಡಿಯೋಸ್ ಅಪ್ಲೋಡ್ ಮಾಡಬೇಕಾಗಿತ್ತು, but due to personal reason 76 ವಿಡಿಯೋಸ್ನ upload ಮಾಡಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಇನ್ನೂ ಎಷ್ಟು ಮಾಡಬೇಕು ಗೈಸ್? 24, ಇನ್ನು 24 ವಿಡಿಯೋ ಅಪ್ಲೋಡ್ ಮಾಡಬೇಕು ಗೈಸ್. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಚಾನಲಲ್ಲಿ ಆಲ್ಮೋಸ್ಟ್ 100 ವಿಡಿಯೋಸ್ ಇಲ್ಲ 116 ವಿಡಿಯೋಸನ್ನು ಅಪ್ಲೋಡ್ ಆಗಿದೆ. ಸೊ ಆ ಒಂದು ವಿಡಿಯೋಸಲ್ಲಿ ಯಾವ್ಯಾವ ಥರ ವಿಡಿಯೋಸ್ ಹಾಕಿದ್ದೀನಿ ಅಂತ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ನಾನು 76 ವಿಡಿಯೋಸನ್ನು ಹಾಕಿದ್ದೀನಲ್ಲ, ಆ್ಯಕ್ಚುಲಿ ಎಕ್ಸ್ಪೆರಿಮೆಂಟ್ ವಿಡಿಯೋ ಅಂದ್ಕೊಳ್ಳಿ, ಅಂದರೆ ಯಾವ್ದು ನಡೀತೆ ಯಾವುದು ನಡೆಯಲ್ಲ ಅಂತ ಎಕ್ಸ್ಪೆರಿಮೆಂಟ್ ಮಾಡಿದೆ. ಸೊ ಒಂದಿಷ್ಟು ನಡೆದಿದೆ, ಒಂದಿಷ್ಟು ವಿಡಿಯೋಸ್ ನಡೆದಿಲ್ಲ, ಬಟ್ ಅದ್ರ ಮೇಲೆ ಫೋಕಸ್ ಮಾಡದೆ ಡೈರೆಕ್ಟ್ ನಾನು ಇನ್ನೂ ಕಾಂಟೆಂಟ್ ಕ್ರಿಯೇಷನ್ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಡೈಲಿ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಂಟ್ರೋದಲ್ಲಿ ನಾನು ಒಂದೊಂಥರ ಡಿಫ್ರೆಂಟ್ ಹಾಕಿದ್ದೀನಿ ಗೈಸ್. ಇಂಟ್ರೋ ಪ್ರಾಪರ್ ಹಾಕಿಲ್ಲ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ. ಅಂದರೆ ಇವತ್ತೇನು ಮಾಡೋಣ ಗೊತ್ತಾ, ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ವೀಡಿಯೋ ನೋಡೋಣ, ಆಮೇಲೆ ನಿನ್ನೆ ಮಾಡಿರೋ ಲಾಸ್ಟ್ ವಿಡಿಯೋ ನೋಡೋಣ, ಯಾವುದ್ರಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡೋಣ. ಹಾಗೆ ಮಿಡಲಲ್ಲಿರುವ ಪರ್ಫೆಕ್ಟ್ ವಿಡಿಯೋ, ಚೆನ್ನಾಗಿರೋ ವಿಡಿಯೋ ನನಗೆ ಯಾವ್ದು ಚೆನ್ನಾಗಿ ಅನಿಸಿದೆ ಅದನ್ನು ತೋರಿಸ್ತೀನಿ, ನೋಡ್ತಾರೆ ಗೈಸ್. ಬನ್ನಿ ಇವಾಗ ಲ್ಯಾಪ್ಟಾಪಲ್ಲಿ ನೋಡೋಣ ಯಾವ ಥರ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ತುಂಬ 100 ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ನಂಬಿಕೆನೇ ಬರ್ತಿಲ್ಲ. ಬಟ್ ವೀಡಿಯೋಸ್ ಡಿಫ್ರೆಂಟ್ ಮಾಡಿದ್ದೀನಿ, ಸ್ವಲ್ಪ ಸ್ಕ್ರಿಪ್ಟು ಇಲ್ಲ ಸ್ವಲ್ಪ ತುಂಬ ಇಂಟ್ರೆಸ್ಟ್ ತೋರಿಸಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಗ್ಬೋದು ಅಂತ ರಿಗ್ರೆಟು ಅನಿಸ್ತಿದೆ. ಬಟ್ ಮಾಡೋಣ ಗೈಸ್, ಇನ್ಮೇಲೆ ಒಳ್ಳೆ ವೀಡಿಯೋಸ್ನ ಹಾಕೋಣ ಗೈಸ್. ಎಲ್ಲಕ್ಕಿಂತ ಮುಂಚೆ ನಾನು ಲ್ಯಾಪ್ಟಾಪಲ್ಲಿ ಇವಾಗ ವೈಫೈನ ಕನೆಕ್ಟ್ ಮಾಡ್ಕೊತೀನಿ. Connecting WiFi network. So guys, finally ನನ್ನ ಲ್ಯಾಪ್ಟಾಪಲ್ಲಿ ವೈಫೈ ಕನೆಕ್ಟ್ ಆಗಿದೆ. ಆ್ಯಂಡ್ ಇವಾಗ ನಾನು ಹೋಗ್ತಾ ಇದ್ದೀನಿ ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡೋಕ್ಕೆ. ಸೊ ಬನ್ನಿ ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡಿ ನಮ್ಮ ವೀಡಿಯೋಸ್ನ ನೋಡೋಣ, ಯಾವ ಥರ ವೀಡಿಯೋಸ್ ಹಾಕಿದ್ದೀನಿ ಅಂತ. ನಮ್ಮ ಡ್ಯಾಡಿ ಒಂದು ಹಾಟ್ಮೇಲ್ ID create ಮಾಡಿದ್ದಾರೆ. ಸೊ ಆಲ್ರೆಡಿ ಗೈಸ್ ಒಂದು ಕಾಂಟೆಂಟ್ ಆಲ್ರೆಡಿ ಬಂತು, ನನ್ನ ವೀಡಿಯೋಸ್ ಬಂದಿದೆ ಇಲ್ಲಿ, ಅ ಲೈಫ್ ಔಟ್ ಆಫ್ ಪ್ರಾಬ್ಲಮ್ಸ್ ಅಂತ. ಸುಮ್ಮನೆ ನಮ್ಮ ಫ್ರೆಂಡ್ ಜೊತೆ ಜಾಯ್ಗೆ ಹೋಗಿದ್ವಿ, ಎಂಜಾಯ್ ಒನ್ ಡೇ, ಕಾಲೇಜ್ ರಜೆ ಹಾಕ್ಬಿಟ್ಟು, ಅದು ಪರ್ಸ್ನಲ್ ಹೇಳೋದು ಬೇಡ. ಸೊ ಆಲ್ಮೋಸ್ಟ್ ನಾನು ನೋಡೋ ಕಾಂಟೆಂಟ್ ಎಲ್ಲ ಬರ್ತಿದೆ, ಯಾವ ಥರ ನೋಡ್ತೀರಂತ. ಟ್ರೈ ಟು not laugh ಒಂದು ಸುಮ್ಮನೆ ಹಾಕಿದೆ ವೀಡಿಯೋಸ್, ಜಸ್ಟ್ 14 ವೀಡಿಯೋಸ್ ಹೊಡಿದೆ, 14 ವ್ಯೂಸ್. ಬಟ್ ವ್ಯೂಸ್ ಮೇಲೆ ಕಾನ್ಸಂಟ್ರೇಟ್ ಆಗದೆ ಡೈರೆಕ್ಟ್ ನಾವು ನಮ್ಮ ಚಾನಲಲ್ಲಿ ಇವಾಗ ಯಾವ ಥರ ವೀಡಿಯೋಸ್ ಹಾಕಿದ್ದೀನಿ ಅಂತ ನೋಡೋಣ. ಸೊ ಟಾಪಲ್ಲಿ ಕಾಣ್ತಿದೆ Surya Deshpande YouTube channel. So click ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು surya deshpande ಯೂಟ್ಯೂಬ್ ಚಾನಲ್ ಇಲ್ಲಿದೆ. ಆ್ಯಂಡ್ ಇವಾಗ ನಾನು ನೋಡೋಕೆ ಹೋಗ್ತಾ ಇದ್ದೀನಿ, ಇದರಲ್ಲಿದೆ 620 ಸಬ್ಸ್ಕ್ರೈಬರ್ಸ್ ರೈಟ್ ನಾವು. ಸಬ್ಸ್ಕ್ರೈಬ್ ಮಾಡಿದ್ದೀನಿ ಗೈಸ್ ಹಾಟ್ಮೇಲ್ ಐಡಿಯಿಂದ. ಸೊ 620 ಕಾಣುತ್ತೆ, ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಂಡ್ ಇವಾಗ ಬನ್ನಿ ಓಪನ್ ಮಾಡೋಣ. ಸೊ ಇಲ್ಲಿ ನಮ್ಮ ಚಾನಲ್ ಡ್ಯಾಶ್ಬೋರ್ಡ್ ಇದೆ.
ತಮ್ಮೇಲಿದೆ. ನಾನು ಆ್ಯಕ್ಚುಲಿ ಒಂದು ನೇಪಾಳದ ಅಂದರೆ ದೇಹರಾದೂನ್ ಯೂಟ್ಯೂಬರ್ UK07 rider ನೇಪಾಳಲ್ಲಿ ರೈಡ್ಗೆ ಹೋಗಿದ್ರು. ಸೊ ಆ ಒಂದು ವಿಡಿಯೋ ಹಾಕಿದ್ದೀನಿ, ನಿಮ್ಗೆ ಇಷ್ಟ ಆದರೆ ನೋಡ್ಬೋದು. ಕೊಲ್ಯಾಬ್ ಮಾಡಿದ್ದೀನಿ ಅನ್ಕೊತೀನಿ, ಬಟ್ ಡೋನು. ಸೊ ಈಗ ನಮ್ಮ ಚಾನಲ್ಗೆ ಹೋಗೋಣ, ಫುಲ್ ಓಲ್ಡೆಸ್ಟ್ ವೀಡಿಯೋ ಹಾಕೋಣ. ಸೊ ಓಲ್ಡೆಸ್ಟ್, ಸೊ ವೀಡಿಯೋಸ್ ಆಪ್ಷನ್ಗೆ ಹೋಗಿ ಓಲ್ಡೆಸ್ಟ್ ವೀಡಿಯೋ ಹಾಕ್ತೀನಿ. ಸೊ ಈಗ ನೋಡಿ ಓಲ್ಡೆಸ್ಟ್ ವೀಡಿಯೋಸ್. ಸೊ ಓಲ್ಡೆಸ್ಟ್ ವೀಡಿಯೋದಲ್ಲಿ ನಾನು ಫಸ್ಟ್ ಮಾಡಿರೋದು ಈ ವಿಡಿಯೋ. ಸೊ ಈ ವಿಡಿಯೋನ ಬನ್ನಿ ಕ್ಲಿಕ್ ಮಾಡಿ ನೋಡೋಣ. ಇದರಲ್ಲಾಗಿದೆ 79 ವ್ಯೂಸ್. ಅದು ಮಾಡಿ 9 ಮಂತ್ಸ್ ಆಗಿದೆ ಗೈಸ್ ಆಲ್ಮೋಸ್ಟ್. ಸೊ ಬನ್ನಿ ಇವಾಗ ಕ್ಲಿಕ್ ಮಾಡೋಣ ವೀಡಿಯೋಸ್ನ. Expand guys, check it off. ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ವಿಡಿಯೋ ಇಲ್ಲಿದೆ, ನನ್ನ ಮೊದಲನೇ vlog guys, my first vlog, hash video hash vlog ಇದೆಲ್ಲ ಹಾಕ್ಬಿಟ್ಟಿದ್ದೀನಿ ಹೇಳಲು. ಸೊ ಇವಾಗ ಕ್ಲಿಕ್ ಮಾಡೋಣ.
Hey guys, good morning, welcome back to my channel. So ಎಲ್ಲರಿಗೂ ಈ ಒಂದು ಕನ್ನಡ ವ್ಲಾಗಿಗೆ ಸ್ವಾಗತ. ಸೊ ಮಾರ್ನಿಂಗ್ ಟೈಮ್ ಆಗಿದೆ, 12 o'clock ಆಗಿದೆ. ಹೋಗ್ಬಿಟ್ಟು ನಮ್ಮ ಓಲ್ಡ್ 7th ಸ್ಟ್ಯಾಂಡರ್ಡಿಂದ 10th standard ತನಕ ಇಟ್ಟಿರೋ ಎಲ್ಲ ಬುಕ್ಸ್ನ ಸೇಲ್ ಮಾಡಬೇಕು ಗುಜ್ರಿ ಅಂಗಡಿಯಲ್ಲಿ. ಗುಜ್ರಿ ಅಂದರೆ ಒಂಥರ ಓಲ್ಡ್ ಐಟಮ್ಸು ಮತ್ತು ಓಲ್ಡ್ ಬುಕ್ಸ್ ಎಲ್ಲ ತೊಗೊತಾರೆ, ಮತ್ತು ಕಾರ್ಡ್ಬೋರ್ಡ್ ತೊಗೊತಾರೆ. ಅಲ್ಲೋಗಿ ಇವಾಗ ಜಸ್ಟ್ ಸೇಲ್ ಮಾಡ್ತೀವಿ ಅಷ್ಟೇ. So done.
ಹಳೆ ಡೈಲಾಗ್,
ಸೆಡ್ ಮೈ ಅದು ಬುಕ್ಸ್ ಎಲ್ಲ ಇಲ್ಲಿದೆ.
ಸ್ಕೂಲ್ ಬುಕ್ಸ್ ಗೈಸ್ ಇವೆಲ್ಲ.
ನಾನು ಹೇಳೋದು ಇಂಟ್ರೆಸ್ಟಿಂಗ್ ಥಿಂಗ್ ಇವಾಗ ನಿಮ್ಗೆ ತೋರ್ಸಕ್ ಬರ್ತಾ ಇದ್ದೀನಿ ನೋಡಿ. ಸ್ಟಾರ್ಟ್. ಸೊ ಇದಕ್ಕೆ ಹಾಲೋಗ್ರಾಮ್ ಅಂತಾರೆ.
ಹ್ಯಾಲೋಗ್ರಾಮ್ ಗೈಸ್ ನೋಡಿ ಯಾವ ಥರ vlog ಮಾಡ್ತಿದೆ, ಫುಲ್ ವಾಯ್ಸ್ ಓವರ್ ಮಾಡ್ತಿದೆ, ಕ್ರೇಜಿ ಫುಲ್ ವಾಯ್ಸ್ ಓವರ್. ನಮ್ಮ ಫ್ರೆಂಡ್ ಸೈಕಲಲ್ಲಿ ಬುಕ್ಸ್ ಇಟ್ಕೊಂಡು ಹೋಗ್ತಾ ಇದ್ದೀವಿ, ಚಲೋ ಹೋಗ್ತಾ ಇದೀವಿ ಗೈಸ್. ಗಾರ್ಬೇಜ್ ಗುಜ್ರಿ. ಸೊ ಇದೇ ಲಾಸ್ಟ್ vlog ಅಂದ್ಕೊಳ್ಳಿ ನನ್ನ ಸೈಕಲ್ ಯೂಸ್ ಮಾಡಿರೋದು. ಈ ಆಮೇಲೆ ಬರೋ ಯಾವುದೇ ವ್ಲಾಗ್ಸಲ್ಲೂ ನನ್ನ ಸೈಕಲ್ನ ಯೂಸೇ ಮಾಡಿಲ್ಲ. ಆ್ಯಂಡ್ ಇವಾಗ ನನ್ನ ಸೈಕಲ್ ಹೈಟ್ಗಿಂತ ನಾನು ತುಂಬ ಜಾಸ್ತಿ ಹೈಟ್ ಆಗಿಬಿಟ್ಟಿದ್ದೀನಿ ಆ್ಯಂಡ್ ಯೂಸ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ಗೈಸ್. ಸೈಕಲ್ ನೋಡಿ ಹೆಂಗಿತ್ತು ಅವಾಗ, ಇವಾಗೆಲ್ಲ ಫುಲ್ಲು ರಸ್ಟೆಡ್ ಆಗೋಗ್ಬಿಟ್ಟಿದೆ, ಫುಲ್ಲು ಖತಮ್ ಗೈಸ್. ಆವಾಗಿನ ಟ್ರೆಂಡ್ ಸಾಂಗ್ ಹಾಕೊಂಡೆ. ಸೊ ಇವಾಗ ನೋಡಿ ಯಾವ ಮಿಲಿಯನರ್ ಸೈಕಲ್.
ಇದು ನಿತಿನ್ ಶರ್ಮಾ. ನಿತಿನ್ ಶರ್ಮಾ ಹಾಯ್ ಕರೋ. Hi hi public. Here is Vignesh, this is me and this is the second home of my friend, mean second friend. ಅವನ ಮನೆಗೆ ಬಂದಿದ್ದೀನಿ ಇವಾಗ.
Oh second vlog, second vlog ಇಲ್ಲ, ಫ್ರೆಂಡ್ ಸ್ಕೂಟಿ ರಿವೀಲ್ ಮಾಡಿಬಿಟ್ಟೆ ಗೈಸ್.
ಗೈಸ್, ಫ್ರೆಂಡ್ ಒಂದು scooty ಇದೆ, ಎಲೆಕ್ಟ್ರಿಕ್ ಈಥರ್
ಫ್ರೆಂಡ್ ಕಡೆ ಏನೇನು ಹೇಳಿಸ್ದೆ ಗೈಸ್, ಶೆಟ್.
Here guys.
Guys, one friend is here, Arush Srivastav, with Nitin Sharma and Nitin Sharma. Vignesh. So we are Hindi group friends. This is Arush.
So guys, ಇವಾಗಿನ ಕ್ಲಿಪ್ಪಲ್ಲಿ ನಮ್ಮ ಫ್ರೆಂಡ್ ಹೇಳ್ತಾನೆ, it is the best YouTube channel. So ನೀವು ನೋಡಿದ್ರಲ್ಲ ನನ್ನ vlog ಹೇಗಿತ್ತಂತ, ಫಸ್ಟ್ vlog. ಬಟ್ ಸ್ಟಾರ್ಟ್ ಏನೋ ಮಾಡಿದ್ದೆ, ಸೊ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಹೋಗ್ತಾ ಇದ್ದೀನಿ ನೆಕ್ಸ್ಟ್ vlog ನೋಡೋಕ್ಕೆ. ಆ್ಯಂಡ್ ನೆಕ್ಸ್ಟ್ vlog ಸೇಮ್ ಫ್ರೆಂಡ್ಸ್ ಜೊತೆ ಮಾಡಿದ್ದೀನಿ, ಬಟ್ ಅದರಲ್ಲಿ ಒಬ್ಬನೂ ಇಲ್ಲ, ವಿಘ್ನೇಶ್ ಕುಮಾರ್ ದಾಸ್. ಸೊ ಹ್ಯಾಲೋಗ್ರಾಮ್ ಅಂದರೆ ನಮ್ಮ ಮನೇಲಿ ಕೂತ್ಕೊಂಡು vlog ಮಾಡಿದ್ವಲ್ಲ, ಸೊ ಅದರಲ್ಲಿ ಕ್ಲಿಪ್ ಇತ್ತಲ್ಲ ವಿಘ್ನೇಶ್ದು, ಆ ಒಬ್ಬನೂ ಇಲ್ಲ. ಅದು ಬಿಟ್ಟರೆ ಸೇಮ್ vlog ಮಾಡಿದ್ದೀವಿ, ಸೇಮ್ ಫ್ರೆಂಡ್ಸ್ ಇದ್ದಾರೆ. ಆ್ಯಂಡ್ ಆಲ್ಮೋಸ್ಟ್ 1 ಇಯರ್ ಆಗಿ ಬಂದಿದೆ ಆ vlog ಮಾಡಿ. ಸೊ ಅಂದರೆ 9 ಮಂತ್ಸ್ ಆಗಿದೆ. ಇವಾಗ ಎಷ್ಟು ಚೇಂಜ್ ಆಗಿದ್ದಾರೆ ಅಂತ ಬನ್ನಿ ನೋಡೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಗೈಸ್, ನೆಕ್ಸ್ಟ್ vlog ಯಾವುದಂದರೆ ರೀಸೆಂಟ್ಲಿ ಅಪ್ಲೋಡ್ ಮಾಡಿದ್ದೆ, ನಿನ್ನೆ ಮೊನ್ನೆ ಅಲ್ಲ, ಸ್ವಲ್ಪ ರೀಸೆಂಟ್ಲಿ ಮಾಡಿದ್ದೆ. ಒಂದು ಆಲ್ಮೋಸ್ಟ್ ಆಗಿರ್ಬೋದು ಗೈಸ್, 2-3 ದಿನ ಅಲ್ಲ, 5-10 ದಿನ ಆಗಿರ್ಬೋದು. ಸೊ ಇಲ್ಲ, 12 ಡೇಸ್ ಆಗಿದೆ. ರೀಸೆಂಟ್ಲಿ ಅಪ್ಲೋಡ್ ಮಾಡಿದ್ದೀನಿ ಈ ವಿಡಿಯೋ. ಬನ್ನಿ ಕ್ಲಿಕ್ ಮಾಡೋಣ ಆ್ಯಂಡ್ ಎಂಜಾಯ್. ಗೈಸ್, ಸೊ ಲ್ಯಾಪ್ಟಾಪಲ್ಲಿ ಇಮೇಜ್ ಕ್ಲಿಯರಿಟಿನ ಅವಾಯ್ಡ್ ಮಾಡಿ, ಜಸ್ಟ್ vlog ಮೇಲೆ ಫೋಕಸ್ ಮಾಡಿ. ಸೊ ಇಮೇಜಲ್ಲಿ ಸ್ವಲ್ಪ ಸ್ಕ್ರೀನ್ ಪ್ರಾಬ್ಲಮ್ ಇದೆ, ಸ್ಕ್ರೀನ್ ಸಹ ಸ್ವಲ್ಪ ಹೋಗಿದೆ, ಅಂದರೆ ಕೆಟ್ಟೋಗಿಲ್ಲ, ವರ್ಕಿಂಗ್ ಇದೆ, ಸ್ವಲ್ಪ ಏನೋ ಪ್ರಾಬ್ಲಮ್ ಇದೆ ಸ್ಕ್ರೀನಲ್ಲಿ, ಅದಕ್ಕೆ ಸ್ವಲ್ಪ ಅದು ಒಂಥರ ಹೋಗಿರೋ ಥರ ಕಾಣುತ್ತೆ. ಸೊ ನಮ್ಮ ಫಸ್ಟ್ ಇವಾಗಿಂದ ರೀಸೆಂಟ್ಲಿ ಮಾಡಿರೋ vlog ಆಲ್ಮೋಸ್ಟ್ ಒಂದು 70 to 80 videos ಹಾಕಿದ್ದೀನಿ ಗೈಸ್. ಸೊ 70th video ಅಂದ್ಕೊಂಬಿಡಿ. Let's on.
Welcome back to my day 68 out of 100 vlog challenge. Guys, ಇವತ್ತಿನ ವ್ಲಾಗಿನ ಆರಾಮ ಮನೆಯಿಂದ. ಆ್ಯಂಡ್ ಸೊ ಇವತ್ತು ನಾವು ಸ್ಕೂಲ್ ಫ್ರೆಂಡ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀವಿ ಆ್ಯಂಡ್ ಹಾಗೂ ಕ್ರಿಕೆಟ್ ಆಡೋಕೆ ಹೋಗ್ತಾ ಇದ್ದೀವಿ. ಗೈಸ್, ಸಪ್ಲೈಯಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತೀವಿ, ಬಟ್ ಮೈಕ್ ರೆಕಾರ್ಡ್ ಸೇವ್ ಆಗಿಲ್ಲ. ಸೊ ನಾರ್ಮಲ್ ಫೋನಿಂದ vlog ಮಾಡ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ಆರುಷದಲ್ಲಿ ಆ್ಯಂಡ್ ಆ ಕಡೆ ಸೈಡು ಅಲ್ಲಿ ಸ್ಟೇಡಿಯಮಲ್ಲಿ ಕ್ರಿಕೆಟ್ ಆಡ್ತಿದ್ದಾರೆ.
ನೋಡಿ ಗೈಸ್, vlog ಹೇಗಿತ್ತಂತ, ಇವಾಗಿಂದ ಹೇಗಿದೆ ನೋಡಿ, check it off.
ಲೆದರ್ ಬಾಲಿಂದ. Leather ball tell true bro, really show your face.
Yeah dialogue ನೋಡಿ guys.
Yo, I am walking in the cement stone. Check it off.
ಇವಾಗ ಒಂದು ಸ್ವಲ್ಪ ಫನ್ನಿ ಮಾತಾಡ್ತೀನಿ guys, ಪ್ರಾಪರಾಗಿ ಮಾತಾಡ್ತೀನಿ, ಸ್ವಲ್ಪ ಡಿಫ್ರೆಂಟ್ Funny ಮಾತಾಡ್ತೀನಿ ವ್ಲಾಗಲ್ಲಿ.
It will end right now guys, check it off. So ಇಲ್ಲಿ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಇದೆ, check it off. So local local local
<laughs> Crazy.
local local guys, ನಾಯಿ ಹೊಗಳ್ತಾರೆ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಹಾಯ್.
ಸಕ್ಕತ್ತಾಗಿದೆ ಗೈಸ್. ಏಥರ್ ಓಲಾ ಅಲ್ಲ, ಏಥರ್ ಕ್ರೇಜಿ. ಸಿನಿಮ್ಯಾಟಿಕ್ ಸ್ವಲ್ಪ ಇಂಪ್ರೂವ್ ಆಗಬೇಕಿನ್ನ, ಬಟ್ ನೋಡಿ ಯಾವ ಥರ ವೀಡಿಯೋ ಮಾಡ್ತಾಯಿದ್ದೀನಂತ.
ನಾವು ನಮ್ಮ ಫ್ರೆಂಡ್ ಎಲೆಕ್ಟ್ರಿಕ್ ಸ್ಕೂಟಿಯಲ್ಲಿ ಕೂತ್ಕೊಂಡು ನಾವು ಹೋಗ್ತಾ ಇರೋ ಜಾಗ ಯಾವುದಂದರೆ ನಾರ್ಮಲ್ ಜಾಗನೇ, ಬಟ್ ಬನ್ನಿ ಗೈಸ್ ಹೋಗೋಣ. ಯಾವ ಜಾಗ ಅಂತ ನಮಗೆ ಗೊತ್ತಿಲ್ಲ.
ಮುಂಚೆ ನಾನು ಈ ಥರ ಎಲ್ಲಿ ಬೇಕಲ್ಲಿ ಹೋಗ್ತಿದ್ದಿಲ್ಲ, ಬಟ್ ಇವಾಗ ನಾನು ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಿ ಮನ್ಸು ಬರುತ್ತೆ ಅಲ್ಲಿ ಹೋಗ್ತೀನಿ, ಬಟ್ ತುಂಬ ದೂರ ಇರೋ ಲೊಕೇಶನ್ಗಿನ್ನ ಹೋಗ್ತಾ ಇಲ್ಲ. ಸೊ ತುಂಬ ದೂರ ಇರೋ ಲೊಕೇಶನ್ಗೆ ಹೋಗಿ ಒಳ್ಳೆ ಥರ ವೀಡಿಯೋಸ್ ಮತ್ತು ಚಾಲೆಂಜಿಂಗ್ ವೀಡಿಯೋಸ್ ಮಾಡೋಕ್ಕಂತ ಪ್ಲ್ಯಾನ್ ಇದೆ. Will do very soon guys. ನಿಮ್ಮ ಸಪೋರ್ಟ್ ಬೇಕು ಅಷ್ಟೇ.
ಫ್ಯೂಚರಲ್ಲಿ ready no name for this high. ಎಲ್ಲ ಕಡೆ ಸುತ್ತಬಿಟ್ಟು ನಾವು ಕ್ರಿಕೆಟ್ ಆಡಬೇಕಂತ ಒಂದು ಕಾಲೋನಿಗೆ ಬಂದ್ವಿ.
ನೋಡಿ ಗೈಸ್ ಯಾವ ಥರ ವೀಡಿಯೋ ರೆಕಾರ್ಡ್ ಮಾಡಿ. ಆ್ಯಕ್ಚುಲಿ ಲ್ಯಾಪ್ಟಾಪಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಈ ಥರ ಬ್ಲರ್ ಬರ್ತಿದೆ. ಬಟ್ ಆ್ಯಕ್ಚುಲಿ ವೀಡಿಯೋ ನೋಡಿ ಸಕ್ಕತ್ತಾಗಿದೆ.
ಗೈಸ್, ನಮ್ಮ ಫ್ರೆಂಡ್ ಮನೆಗೆ ಬಿಟ್ಬಿಟ್ಟು ಇವಾಗ ಹೋಗ್ತಾ ಇದೀವಿ. ಬಾಯ್ ಅರುಷ್, ಚಲೋ.
ಬಾಯ್ ಬಾಯ್, ಚಲೋ.
ಗೈಸ್, ನಮ್ಮ ಫ್ರೆಂಡ್ ನಂಗೆ ಡ್ರಾಪ್ ಮಾಡ್ಬಿಟ್ಟು ಹೋದ. ಆ್ಯಂಡ್ ಇವಾಗ ನಮ್ಮ ಮನೆಗೆ ಹೋಗ್ಬೇಕು.
ಅಷ್ಟೇ ಗೈಸ್ vlog. ಸೆಲ್ಫೀಸ್ ತೊಗೊಂಡ್ವಿ. Vlog ಮಾತ್ರ ಸಖತ್ತಾಗಿದೆ. ಯೂಟ್ಯೂಬಲ್ಲಿ ಹೋಗಿ ನೋಡಿ, ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಕ್ಲಿಯರಾಗಿ ಬರುತ್ತೆ. Thanks watching. So guys, ನೀವು ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಹೇಗಿತ್ತಂತ. ಇವತ್ತಿನ ವೀಡಿಯೋದಲ್ಲಿ ನಾನು ನನ್ನ ಫಸ್ಟ್ ವೀಡಿಯೋ ಮತ್ತು ಇವಾಗ ಮಾಡಿರೋ video with same friends. So ಆ ಮೂಮೆಂಟ್ನ ಎರಡನ್ನ ಲಿಂಕ್ ಮಾಡಿ ಯಾವ ಥರ ವೀಡಿಯೋ ಮಾಡಬೇಕಂತ ನೋಡಿದೆ. ಇವತ್ತಿನ ವೀಡಿಯೋದಲ್ಲಿ ನಾನು ಹಳೆ ವೀಡಿಯೋ ಮತ್ತು ಹೊಸ ವೀಡಿಯೋನ ಕಂಪೇರ್ ಮಾಡಿದೆ. ಬಟ್ ಎರಡೂ ವೀಡಿಯೋದಲ್ಲಿ ಇಂಪ್ರೂವ್ಮೆಂಟ್ ಸ್ವಲ್ಪ ಇದೆ, ಬಟ್ ಇನ್ನೂ ಇಂಪ್ರೂವ್ ಮಾಡಬೇಕಂತ ನನಗೆ ಅನಿಸ್ತಿದೆ. ಸೊ ಎಲ್ಲಿ ತನಕ ನಿಮಗೆ ಇಂಪ್ರೂವ್ ಅಂದರೆ ನೀವು ಇಂಪ್ರೂವ್ ಆಗಿಲ್ಲ ಆಗಿಲ್ಲ, ಆಗಬೇಕು ಆಗಬೇಕು ಆಗಬೇಕು, I have to improve, I have to do something greater than which I did yesterday ಅಂತ ಆ ಒಂದು ಮೋಟಿವೇಶನ್, ಆ ಒಂದು ಇನ್ಸ್ಪಿರೇಷನ್, ಆ ಒಂದು ಥಾಟ್ ಜೊತೆ ನಾವಿದ್ದರೆ, ಆ ಒಂದು ಥಾಟಲ್ಲಿ ನಾವು ಮುಂದೆ ಹೋಗ್ಬೇಕಂತ ಇದ್ದರೆ ಡೆಫಿನೆಟ್ಲಿ ನಾವು ಮುಂದೆ ಹೋಗ್ಬೋದು. So don't stuck in a single room, you have to dream big. ನೀವು ಮನೆಯಿಂದ ಹೊರಗೆ ಬಂದು ಏನಾದರೂ ಮಾಡಲೇಬೇಕು, ಜಗತ್ತಲ್ಲಿ ಏನಾದರೂ ಮಾಡಲೇಬೇಕು, ಆ್ಯಂಡ್ ಏನಾದರೂ ಮಾಡಬೇಕು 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 ಅನಿಸುತ್ತೆ. ಬಟ್ ಮಾಡ್ತೀನಿ ಗೈಸ್, ಮಾಡ್ತೀನಿ, ದೇವ್ರು ಮಾಡಿಸ್ತಾನೆ. ಆ್ಯಂಡ್ ನಾನೇ ಮಾಡ್ತೀನಿ, ನಾನೇ ನಾನೇ ಅಂತ ಅಹಂಕಾರ ತೆಗೆದು ಏನಾಗುತ್ತೆ ಗೈಸ್, ನಾನು ಇವತ್ತು ನಾಳೆ ಎದ್ದೇಳ್ತೀನಿ, ನಾಳೆ ಏನಾದರೂ ಸ್ಪೆಷಲ್ ಮೂಮೆಂಟ್ ಆಗುತ್ತೆ, ಅದು ನನಗೆ ಗೊತ್ತಿರಲ್ಲ, ಬಟ್ ಆಗುತ್ತೆ. ಬಟ್ ನನ್ನ ಪ್ರಕಾರ ಯಾವುದೋ ಒಂದು ಸ್ಪೆಷಲ್ ಮೂಮೆಂಟ್ ಆಗಬೇಕಂತ ಕಾಯ್ತಾ ಇರ್ತೀನಿ. ಬಟ್ ಗಾಡ್ ಒಂದು ಬೇರೆ ಥರ ಮೂಮೆಂಟ್ ಮಾಡಿಸ್ತಾನೆ guys next day. So expectation ಜಾಸ್ತಿ ದೊಡ್ಡದೇ ಇಟ್ಕೊತೀನಿ, ಆ್ಯಂಡ್ ದೇವ್ರು ಯಾವ ಥರ ಮೂಮೆಂಟ್ನ ತರ್ತಾನೆ ಎಂಜಾಯ್ ಮಾಡ್ತೀನಿ, ಫೀಲ್ ಮಾಡ್ತೀನಿ, ಕಲಿತೀನಿ ಆ್ಯಂಡ್ ಮುಂದೆ ಬರ್ತೀನಿ ಗೈಸ್. ನೀವು ಇದೇ ಥರನೇ ಮುಂದೆ ಬರ್ತಾರೆ and all the best for your future guys. Done done. So guys, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ So guys, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ vlog ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. See you in the next vlog ಅಂದರೆ ನಾಳೆ. Thank you so much for watching. Bye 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 guys. At the last moment ಈ ಮೈಕ್ ಬಿದ್ದೋದು ಗೈಸ್, ಈ ಥರ ಶೆಟ್ ಮತ್ತೆ ಬೀಳಿಸ್ಬಿಟ್ಟೆ. ಏನಕ್ಕಾಗುತ್ತೆ ಈ ಥರ? ಸ್ಕ್ರಿಪ್ಟ್ ಬರೆದು ಈ ಸೆಟಪ್ ಹಾಕ್ಕೊಂಡು vlogನ ಮಾಡಿದೆ, ಹೇಗಿತ್ತಂತ ನೀವು ಹೇಳಿ. Thank you so much for watching. Jai Hind, Jai Karnataka ಮಾತೆ. ಗೈಸು, ನಾನು ಪರ್ಸ್ನಲಿ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಹೊಸ್ದಾಗಿ ಮಾಡೋ ವೀಡಿಯೋದಲ್ಲೂ ಮಾಡ್ತಿರೋ ಮಿಸ್ಟೇಕ್, ಬಿಗ್ಗೆಸ್ಟ್ ಮಿಸ್ಟೇಕ್ ಅಂದರೆ ಒಂದು ಕಾಂಟೆಂಟ್ನ ಹುಡುಕಿ ಮಾಡೋದು ಬದಲು ಜಸ್ಟ್ ಸ್ಟಾರ್ಟ್ ಮಾಡ್ತೀನಿ ಆ್ಯಂಡ್ ಕಾಂಟೆಂಟ್ನ ಅಟ್ the last ಟೈಮಲ್ಲಿ ಹಾಕ್ಬಿಡ್ತೀನಿ. ಬಟ್ ಅದೇ ನಾನು ಮಾಡ್ತಿರೋ ಬಿಗ್ಗೆಸ್ಟ್ ಮಿಸ್ಟೇಕ್, because ಅದರಿಂದ ನಮಗೆ ವ್ಯೂವರ್ಸ್ ಇಂಟ್ರಾಕ್ಷನ್ ಆಗಲ್ಲ ವೀಡಿಯೋ ಸ್ಟಾರ್ಟಲ್ಲಿ. ಸೊ ಆ ಮೂಮೆಂಟ್ನ ಲಾಸ್ಟಲ್ಲಿ ಹಾಕಿದರೆ ಜನರು ಲಾಸ್ಟ್ ತನಕ ಕಾಯ್ಕೊಂಡು ನೋಡಲ್ಲ ಗೈಸ್, ಅಷ್ಟು ಟೈಮ್ ಇರಲ್ಲ ಅವ್ರ ಹತ್ರ. ಆ್ಯಂಡ್ ಒಳ್ಳೆ ಮೂಮೆಂಟ್ನ ಇನ್ಮೇಲೆ ವೀಡಿಯೋಸ್ ಫಸ್ಟಲ್ಲಿ ಹಾಕ್ತೀನಿ ಆ್ಯಂಡ್ ನಿಮ್ಗೆ ಇಂಟ್ರೆಸ್ಟಿಂಗ್ ಬರೋ ಥರ ಮಾಡ್ತೀನಿ. ಆ್ಯಂಡ್ ಅಂದರೆ ಒಳ್ಳೆ vlogs ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಕೊಟ್ಟು ಒಳ್ಳೆ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಾ ಇರಿ, ಇದೇ ಇಯರಲ್ಲಿ ಒಂದೆರಡು ವೀಡಿಯೋನ ಕಮ್ ಬ್ಯಾಕ್ ಮಾಡ್ತೀನಿ, ಅಂದರೆ ಒಳ್ಳೆ ವೀಡಿಯೋ ಮಾಡ್ತೀನಿ. Check it off.
And build don't talk ಅಂತ ಹೇಳ್ತಾ ಬಾಯ್.
ಮತ್ತೆ ಹೇಳ್ಬಿಟ್ಟೆ. ನನ್ನ ಯೂಟ್ಯೂಬ್ ಚಾನಲಲ್ಲಿ 116 ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ ಆ್ಯಂಡ್ 620 ಸಬ್ಸ್ಕ್ರೈಬರ್ ಇದೆ. ಡನ್ ಮಾಡೋಣ ಗೈಸ್, ಮಾಡೋಣ, ಒಳ್ಳೆ ಆಡಿಯನ್ಸ್ನ ಬಿಲ್ಡ್ ಮಾಡೋಣ. ಸ್ಲೋ ಆಗಿ ಮಾಡೋಣ, ಬಟ್ ಒಳ್ಳೆ ಆಡಿಯನ್ಸ್ನ ಬಿಲ್ಡ್ ಮಾಡೋಣ, ಒಳ್ಳೆ ವ್ಲಾಗ್ಸ್ನನ್ನು ಮಾಡೋಣ, ಪ್ರಾಪರಾಗಿ ಬರುತ್ತೆ ಗೈಸ್ ಒಳ್ಳೆ ವೀಡಿಯೋಸ್, ನೋಡ್ತಾ ಇರಿ.